ಉರ್ತಾಳು ಗ್ರಾಮಕ್ಕೆ ಭೇಟಿ ನೀಡಿದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎನ್ವೈ ಚೇತನ್ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಒದಗಿಸುವುದಾಗಿ ಭರವಸೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಉರ್ತಾಳು ಗ್ರಾಮದಲ್ಲಿ ಕಳೆದ ಐದಾರು ವರ್ಷಗಳಿಂದಲೂ ಜಾತಿ ಪ್ರಮಾಣ ಪತ್ರವಿಲ್ಲದೆ ನರೇಗಾ ಜಾಬ್ ಕಾರ್ಡ್ಗಳು, ವಿದ್ಯಾರ್ಥಿ ವೇತನ, ಅನ್ನಭಾಗ್ಯ, ಗೃಹಜ್ಯೋತಿ ಶಕ್ತಿ ಯೋಜನೆ ಸೇರಿದಂತೆ ಹಲವಾರು ಸರ್ಕಾರಿ ಯೋಜನೆಗಳು ಪಡೆಯುವಲ್ಲಿ ಮಹಿಳೆಯರು ವಿಫಲರಾಗಿದ್ದರು. ಇದನ್ನ ಮನಗಂಡ ತಾಲೂಕು ಗ್ಯಾರಂಟಿ ಅನುಷ್ಠಾನಗಳ ಸಮಿತಿಯ ಅಧ್ಯಕ್ಷ ಎನ್ವೈ ಚೇತನ್ ಹಾಗೂ ಕಮಿಟಿಯ ಸದಸ್ಯರು ಊರ್ತಾಳು ಗ್ರಾಮಕ್ಕೆ ಖುದ್ದು ಭೇಟಿ ನೀಡಿ ಗ್ರಾಮಸ್ಥರು ಮಹಿಳೆಯರಿಂದ ಸಮಸ್ಯೆಗಳನ್ನ ಆಲಿಸಿ ಮಾತನಾಡಿದ ಅವರು, ಈ ಗ್ರಾಮದ ಸಮಸ್ಯೆಗಳನ್ನ ಆಲಿಸಲು ಖುದ್ದಾಗಿ ನಾನು ಹಾಗೂ ನನ್ನ ಕಮಿಟಿಯ ಸದಸ್ಯರು ಸೇರಿ ಬಂದಿದ್ದು, ಸಮಸ್ಯೆ ಇರುವ ಮನೆಗಳಿಗೆ ಭೇಟಿ ನೀಡಿ ಇರುವ ಸಮಸ್ಯೆಯನ್ನ ಹರಿಸುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ಜೊತೆ, ಕ್ಷೇತ್ರದ ಶಾಸಕರ ಜೊತೆ ಚರ್ಚಿಸಿ ಈ ಸಮಸ್ಯೆಗಳಿಗೆ ಸೂಕ್ತ ತೀರ್ಮಾನವನ್ನ ಕೈಗೊಳ್ಳುತ್ತೇನೆ ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖ್ಯಸ್ಥರು ಸೇರಿ ತಾಲೂಕು ಗ್ಯಾರಂಟಿ ಅನುಷ್ಠಾನಗಳ ಸಮಿತಿಗೆ ಸಮಸ್ಯೆಗಳ ಕುರಿತು ಮನವಿ ಪತ್ರವನ್ನ ನೀಡಿದರು. ಸಮಸ್ಯೆ ಇರುವ ಗ್ರಾಮಗಳಿಗೆ ಭೇಟಿ ನೀಡಿದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯ ಹಾಗೂ ಕಮಿಟಿಯ ಕಾರ್ಯವೈಖರಿಗೆ ಗ್ರಾಮದ ಜನತೆ ಹಾಗೂ ತಾಲೂಕಿನ ಜನತೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನಗಳ ಸಮಿತಿ ಸದಸ್ಯರಾದ ದೇವಸಮುದ್ರ ಪರಮೇಶ್ವರಪ್ಪ, ತಮೇನಹಳ್ಳಿ ನರಸಿಂಹಾರೆಡ್ಡಿ, ಬಾಂಡ್ ರವಿ, ಇಸ್ಮಾಯಿಲ್ ಸೇರಿದಂತೆ ಊರ್ತಾಳ ಗ್ರಾಮದ ಮುಖ್ಯಸ್ಥರು, ಯುವಕರು, ಮಹಿಳೆಯರು ಹಾಗೂ ಚೇತನ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಮೊಳಕಾಲ್ಮೂರು.
ಕಳೆದ ಕೆಲ ದಿನಗಳಿಂದ ನಮ್ಮ ಸ್ನೇಹಿತರು ಹಾಗೂ ಉರ್ತಾಲ್ ಗ್ರಾಮದ ನಮ್ಮ ಗ್ರಾಮಸ್ಥರು ನನಗೆ ದೂರವಾಣಿ ಮುಖಾಂತರ ಫೋನ್ ಮಾಡಿ ಈ ಥರ ಗ್ರಾಮದ ಒಂದು ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ಏನು ವಿಚಾರ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಉರ್ತಾಲ್ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ಬಂದಂಥ ಮುಖ್ಯ ಉದ್ದೇಶ, ನಮಗೆ ಕಂಡು ಬಂದಂಥ ಸಮಸ್ಯೆ ಏನಪ್ಪ ಅಂದರೆ, ಈಗೇನು ನಮ್ಮ ಉರ್ತಾಲ್ ಗ್ರಾಮ ಹಾಗೂ ಈ ಒಂದು ಸುತ್ತಮುತ್ತ ಒಂದು ಐದಾರು ಗ್ರಾಮಗಳು, ರಾಮಸಾಗರ ಇರಲಿ, ಸಿದ್ದಾಪುರ ಇರಲಿ, ಆಮೇಲೆ ಇದು ಹೊಸೂರು ಇರಲಿ, ಎಲ್ಲ ಭಾಳಷ್ಟು ಒಂದು ನಾಯಕ ಸಮುದಾಯ ಜನರು ಇಲ್ಲಿ ಇರುವಂಥವ್ರು. ಭಾಳಷ್ಟು ಜನ ನಮ್ಮ ಪಕ್ಕದ ಒಂದು ಆಂಧ್ರ ಪ್ರದೇಶ ಒಂದು ಗಡಿಭಾಗ ಆಗಿರೋದ್ರಿಂದ ಅಲ್ಲಿಂದ ಒಂದು ವೈವಾಹಿಕ ಒಂದು ಮದುವೆ ಸಂಬಂಧಗಳು ಅಲ್ಲಿಂದ ಮದುವೆ ಮಾಡಿ ಇಲ್ಲಿ ಬಂದು ಒಂದು ಹೆಣ್ ಹೆಣ್ಮಕ್ಳು ಇಲ್ಲಿ ಬಂದಿರ್ತಾರೆ. ಈಗ ಅವರು ನಾಯಕ ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಬೋಯ ಅಂತ ಏನು ಕರೀತಾರೆ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೋಯ ಏನೋ ಒಂದು ಪದನೇ ಇಲ್ಲ ಅಂತ ಇಲ್ಲಿ ನಮ್ಮ ಕೆಲ ಅಧಿಕಾರಿಗಳು ಹೇಳ್ತಾರೆ. ಹಾಗಾಗಿ ಈ ವಿಚಾರದ ಬಗ್ಗೆ ನಿನ್ನೆ ನಮ್ಮ ತಹಸೀಲ್ದಾರ್ ಸಾಹೇಬ್ರ ಹತ್ರ ಮತ್ತು ಕೆಲ ಅಧಿಕಾರಿಗಳ ಹತ್ರನೂ ನಾನು ಕೂಡ ದೂರವಾಣಿ ಮುಖಾಂತರ ಫೋನ್ ಮಾಡಿ ಕೇಳಿದ್ವಿ, ಈ ಥರ ಇದೆ ಸಮಸ್ಯೆ ಏನು ಎತ್ತ ಅಂತೇಳಿ. ಅವರು ಕೂಡ ಒಂದು ಸರಿಯಾಗಿ ಸ್ಪಂದಿಸಿ ಕೂಡಲೇ ಒಂದು ವರದಿ ಪಡ್ಕೊಂಡು ಇಲ್ಲಿ ಗ್ರಾಮಕ್ಕೇ ಭೇಟಿ ನೀಡ್ತೀವಿ, ಮುಂದಿನ ದಿನಗಳಲ್ಲಿ ಎಲ್ಲ ಆದಷ್ಟು ಒಂದು ಕ್ರಮ ನಾವು ತೆಗೆದುಕೊಂತೀವಿ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಸಾಹೇಬರು ಕೂಡ ಹೇಳಿದ್ದಾರೆ. ಹಾಗಾಗಿ ಈ ಒಂದು ವಿಚಾರದ ಬಗ್ಗೆ ನಮ್ಮ ಶಾಸಕರ ಗಮನಕ್ಕೆ ತಂದು ಈಗಾಗಲೇ ಅವರ ಗಮನಕ್ಕೂ ಇದೆ ಅನಿಸುತ್ತೆ. ಅವರು ಕೂಡ ಅಧಿಕಾರಿಗಳಿಗೆ ಡೈರೆಕ್ಷನ್ಸ್ ನೀಡಿದ್ದಾರೆ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಅವರು ಅವರ ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಏನಿದೆ, ನಾವೆಲ್ಲರೂ ಕೂಡ ಶಾಸಕರ ಹತ್ರ ಚರ್ಚಿಸಿ ಅವರು ಅದು ಯಾವ ರೀತಿ ಹೇಳ್ತಾರೋ ಅದರ ಪ್ರಕಾರ ಈ ನಮ್ಮ ಉರ್ತಾಲು ಮತ್ತು ಸುತ್ತಮುತ್ತ ಗ್ರಾಮಸ್ಥರು ಏನು ಈ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನಿಂದ ವಂಚಿತರಾಗಿದ್ದಾರೆ, ಎಸ್ ಟಿ ರಿಸರ್ವೇಷನ್ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟಿಂದ ವಂಚಿತರಾಗಿದ್ದಾರೆ, ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಜನಕ್ಕೆ ಒಂದು ನ್ಯಾಯ ಒದಗಿಸುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಹಾಗೂ ಇದು ಒಂದು ತಹಸೀಲ್ದಾರ್ ಅವರು ಹೇಳಿರೋ ರೀತಿಯಲ್ಲಿ ಇದೊಂದು ಟೆಕ್ನಿಕಲ್ ಇಶ್ಯೂ ಅಂತ ಅವರು ಹೇಳಿದರು. ಅದ್ರ ಜೊತೆಗೂ ಕೂಡ ಹಿಂದೆ ಈಗೇನು ಈ ಕಳೆದ ಒಂದು ನಾ ಐದಾರು ವರ್ಷದಿಂದ ಎಸ್ ಸಿ ಎಸ್ ಟಿ ಒಂದು ಇಲ್ಲಿಗಲ್ ಮತ್ತು ಫೇಕ್ ಸರ್ಟಿಫಿಕೇಟ್ಗಳು ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಆಗಿದೆ ಅಂತ ವರದಿ ಹೇಳಿದರು ಅವರು. ಹಾಗಾಗಿ ಒಂದು ಕಡೆ ನೋಡೋದಾದರೆ ಇದು ಟೆಕ್ನಿಕಲ್ ಸಮಸ್ಯೆನೂ ಹೌದು, ಜೊತೆಗೆ ಈ ಹಿಂದಿನ ಸರ್ಕಾರ ಮತ್ತು ಕೋರ್ಟ್ ಆದೇಶ ಪ್ರಕಾರ ಈ ಥರ ಒಂದು ಒಂದು ಸಮಸ್ಯೆ ಇದೆ. ಹಾಗಾಗಿ ಯಾರು ಕೂಡ ಇದಕ್ಕೆ ಇದಾಗೋದು ಬೇಡ, ಎಲ್ಲರಿಗೂ ಒಂದು ನ್ಯಾಯ ಸಿಗಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಕಾನೂನು ರೀತಿ ಅದು ಯಾವ ರೀತಿ ಹೋರಾಟ ಮಾಡಬೇಕು, ನಮ್ಮ ಜನರ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ಈಗ ನಮಗೇನು ಗ್ಯಾರಂಟಿ ತಾಲೂಕು ಅಧ್ಯಕ್ಷರ ಒಂದು ಸ್ಥಾನ ನೀಡಿದ್ದಾರೆ, ಎಲ್ಲರಿಗೂ ಕೂಡ ಅವ್ರಿಗೆ ಒಂದು ಫಲಾನುಭವಿಗಳು ಯಾರಿದ್ದಾರೆ ಎಲ್ಲರೂ ಕೂಡ ಅವ್ರಿಗೆ ಒಂದು ಸವಲತ್ತು ಸಿಗ್ತಾ ಇದೆಯಾ ಇಲ್ಲ ಅಂತ ನಾವು ತಿಳ್ಕೊಬೇಕಂತ ಹೇಳ್ಬಿಟ್ಟು ನಾವೇ ಖುದ್ದಾಗಿ ಇಲ್ಲಿ ಗ್ರಾಮಕ್ಕೆ ಬಂದಿದ್ವಿ. ಇವತ್ತು ಬೆಳಿಗ್ಗೆ ತಾನೇ ಅಷ್ಟೇ ನಾವು ಇ ಒ ಮತ್ತು ಸಿ ಡಿ ಪಿ ಅವ್ರ ಹತ್ರ ಕೂಡ ಫೋನಲ್ಲಿ ಕೇಳಿದ್ವಿ. ಅವರು ಹೇಳೋ ರೀತಿಯಲ್ಲಿ ನೋಡಿದ್ರೆ ಇಲ್ಲಿ ನೂರ ಎಂಬತ್ತಕ್ಕೂ ಜಾಸ್ತಿ ನಮ್ಮ ಉರ್ತಾಲ್ ಗ್ರಾಮದಲ್ಲಿ ಫಲಾನುಭವಿಗಳು ಇದ್ದಾರೆ. ಮೊದಲಿಂದ ಕೂಡ ಒಂದು ಗ್ಯಾರಂಟಿಯ ಒಂದು ಸೌಲಭ್ಯಗಳು ಅವರೆಲ್ಲರೂ ತಗೊಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಒಂದು ಇಲ್ಲಿ ಆಮೇಲೆ ಇಲ್ಲಿ ಬಂದ ನಂತರ ಈ ಥರ ಇದೆ ಸಮಸ್ಯೆ, ಇಲ್ಲಿ ಭಾಳಷ್ಟು ಜನಕ್ಕೆ ರೇಷನ್ ಕಾರ್ಡ್ ಇಲ್ಲ, ಆಮೇಲೆ ಕೆಲವೊಂದು ಬದಲಾವಣೆ ಚೇಂಜಸ್ ಇಲ್ಲ. ಹಾಗಾಗಿ ಖುದ್ದಾಗಿ ಇನ್ನೊಂದು ಮುಂದಿನ ವಾರ ಆ ಥರ ನಾವೇ ಅಧಿಕಾರಿಗಳಿಗೆ ಇಲ್ಲಿ ಗ್ರಾಮಕ್ಕೆ ಕರ್ಕೊಂಡು ಬಂದು ಇಲ್ಲೇನು ಸಮಸ್ಯೆ ಅಂತ ನಾವು ಅಧಿಕಾರಿಗಳ ಹತ್ರ ಚರ್ಚಿಸಿ ನಮ್ಮ ಜನರಿಗೆ ಒಂದು ಕೈದಾರ ಆದಷ್ಟು ಒಂದು ಸಹಕಾರ ನೀಡ್ತೀವಿ ಅಂತ ಹೇಳ್ತಾ ಮುಗಿಸ್ತೇನೆ. ಧನ್ಯವಾದಗಳು.
ఓపెనింగ్ ఓపెనింగ్ ఎంత సమస్య బానా.
ಹೋಗಿ సైన్ చేయాలంటే కూడా ఆలోచన చేసి మాట్లాడి చెప్తున్నారు జనాలు పాప తెలుగున్నారు.
కండ్లు కదా పాప, విలేజ్ అకౌంట్ సెక్రటరీ కండ్లు కదా పాప.
ఏ అది
ఓ అదే
అదే ఆయమ్దే తప్ప.
హ్యాండిక్యాప్డ్.
ಮಗ.
తమ్మన్.
ಅಡಿಗೆ.
ಹ್ಮ್.
ಆರಾಮನ?
ఎన్ని రోజులు మీరు
సార్ ఐదు సంవత్సరాలు అయ్యింది సార్, పెండ్లి ಇದೆ.
ಹಾಂ ಹಾಂ
ఆల్రెడీ ఒకసారి మతదానం కూడా ఇచ్చేసింది. ఆధార్ కార్డు ఉంది, రేషన్ కార్డు లేదు.
రేషన్ కార్డు ಇಲ್ಲ. ಮಾಡಕ್ ಹೋದ್ರೆ ಇದು ತೊಂದರೆ.
ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಕ್ಯಾಶ್ ಇನ್ಕಮ್ ಕೇಳ್ತಾನೆ.
ಅಲ್ಲಿ ಈಗ ಯಾರ್ಯಾರ್ದು ಇಲ್ಲ ರೇಷನ್ ಕಾರ್ಡು ಸ್ವಲ್ಪ ಹೆಸರು ಒಂದು ಕಟ್ರಿ, ಲಿಸ್ಟ್ ಮಾಡಿ ನಾನು ಕಳಿಸ್ರಿ, ನಾನೆಲ್ಲ ಮಾತಾಡ್ತೀನಿ ಇವ್ರ ಹತ್ರ.
ఈ మన సెక్రటరీ మేడం
ವಾರದಲ್ಲಿ ಮೀಟಿಂಗ್. వారం.
హస్బెండ్ పేరు మీద అంత కరెక్ట్ అయిపోయింది
భారీ రూల్స్ ఏం
అదే ప్రాబ్లం.
ఇప్పుడు అదే
ಹ್ಮ್ ಹ್ಮ್
ఎన్ని ఇండ్లు ఇట్లా?
కాదు
కాదు.
ಸರ್, ಅನುಕೂಲನೇ ಇವರಿಗೆ.
ವೆಂಕಟಾಪುరం ఏమంటారు, నిమ్మరం ಮಾಡ್ಕೊಳ್ರಪ್ಪ, ಎದಕ್ ಬರ್ತಾರೆ ಅಂತ ತಿಳ್ತಾವ.
ವಾರ
ಈಗ ಏನ್ ಫುಡ್ ಒಂದು ಇಲ್ಲಿ ಹಾಕ್ಬೇಕು ಅಷ್ಟೇ.
ನಂಬರ್ ಸಪ್ರೇಟ್ ಏನೋ? ಸಪ್ರೇಟ್
ಇಲ್ಲ
ಅಲ್ಲ, ಸಪ್ರೇಟ್
ಇಲ್ಲ ಲೇಟ್ ಅಲ್ಲಿ.